ಎಂದಾದ್ರೂ ಒಂದು ದೊಡ್ಡ ವರ್ಡ್ ಡಾಕ್ಯುಮೆಂಟ್ ಜೊತೆ ತಲೆ ಕೆಡಿಸ್ಕೊಂಡಿದ್ಯಾ? ಅಂದ್ರೆ ಅದನ್ನ ಸರಿಪಡಿಸೋಕೆ ಒದ್ದಾಡದ ಹಾಗೆ? ಹಾಗಿದ್ರೆ ಇವತ್ತು ನಾವು ಆ ಸಮಸ್ಯೆಗೆ ಒಂದು ಪರಿಹಾರ ಕಂಡಿಡಿಯೋಣ. ವರ್ಡ್ನ References Tab, ಇದ್ರಲ್ಲಿರೋ ರಹಸ್ಯಗಳನ್ನ ಒಂದೊಂದಾಗಿ ನೋಡೋಣ. ಎಷ್ಟೇ ದೊಡ್ಡ ಡಾಕ್ಯುಮೆಂಟ್ ಇರಲಿ, ಅದನ್ನ ಮ್ಯಾನೇಜ್ ಮಾಡೋದು ಎಷ್ಟು ಸುಲಭ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಒಂದು ಸನ್ನಿವೇಶ ಯೋಚನೆ ಮಾಡಿ. ಒಂದು ದೊಡ್ಡ ಪ್ರಾಜೆಕ್ಟ್ ರಿಪೋರ್ಟ್ ಅಥವಾ ಒಂದು ಥೀಸಿಸ್, ಅಷ್ಟೇ ಯಾಕೆ, ಒಂದು ಪುಸ್ತಕವನ್ನೇ ಬರೆದು ಮುಗಿಸಿದ್ದೀರಾ ಅಂತ ಇಟ್ಕೊಳ್ಳಿ. ಬರೆಯೋದೆಲ್ಲ ಮುಗೀತು. ಆದ್ರೆ ಅಸಲಿ ಕಷ್ಟ ಶುರುವಾಗೋದೇ ಈಗ. ಅದನ್ನ ನೀಟಾಗಿ ಆರ್ಗನೈಸ್ ಮಾಡೋದು, ಮ್ಯಾನ್ಯುವಲ್ ಆಗಿ ಪೇಜ್ ನಂಬರ್ ಹಾಕೋದು, Citations ಸರಿ ಮಾಡೋದು, ಅಬ್ಬಾ, ಕೇಳೋಕೇನೆ ಸುಸ್ತು ಅನ್ಸುತ್ತೆ ಅಲ್ವಾ? ಆದ್ರೆ ಚಿಂತೆ ಬೇಡ. ಇವತ್ತು ಆ ಎಲ್ಲ ತಲೆನೋವಿಗೆ ಒಂದು ಪರ್ಮನೆಂಟ್ ಗುಡ್ ಬೈ ಹೇಳೋಣ. ಸರಿ, ಹಾಗಾದ್ರೆ ಇದನ್ನ ಕಲಿಯೋದು ಹೇಗೆ? ಇಲ್ಲಿದೆ ನಮ್ಮ ಇವತ್ತಿನ ಪ್ಲಾನ್. ನಾವು References Tabನ ಒಳಗೆ ಹೋಗಿ ಎಡಗಡೆಯಿಂದ ಶುರು ಮಾಡಿ ಬಲಗಡೆವರೆಗೂ ಒಂದೊಂದೇ ಆಪ್ಷನ್ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ತಾ ಹೋಗೋಣ. ಈ ಸೆಷನ್ ಮುಗಿಯೋವಷ್ಟರಲ್ಲಿ ಖಂಡಿತವಾಗ್ಲೂ ಎಲ್ಲರೂ ವರ್ಡಲ್ಲಿ ಎಕ್ಸ್ಪರ್ಟ್ ಆಗಿರ್ತೀರ. ಮೊದಲಿಗೆ Table of Contents. ಇದನ್ನ ನಮ್ಮ ಡಾಕ್ಯುಮೆಂಟ್ಗೆ ಒಂದು GPS ಇದ್ದ ಹಾಗೆ ಅಂತ ಹೇಳ್ಬೋದು. ಇದನ್ನ ಬಳಸ್ಕೊಂಡು ಓದೋರಿಗೆ ತುಂಬಾನೇ ಸುಲಭವಾಗುವ ಹಾಗೆ, ಪ್ರೊಫೆಷನಲ್ ಆಗಿ ಕಾಣೋ ಹಾಗೆ ಒಂದು ಡಾಕ್ಯುಮೆಂಟ್ ರೆಡಿ ಮಾಡ್ಬೋದು. ಇದರ ರಹಸ್ಯ ಏನು ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಈ ಮ್ಯಾಜಿಕ್ ವರ್ಕ್ ಆಗೋದು ಹೇಗೆ? ತುಂಬಾನೇ ಸಿಂಪಲ್. ಇದು ಪೂರ್ತಿಯಾಗಿ ಹೆಡಿಂಗ್ ಸ್ಟೈಲ್ಸ್ ಮೇಲೆ ನಿಂತಿರೋದು. ಅಂದ್ರೆ ನೀವು ಹೋಮ್ ಟ್ಯಾಬ್ನಲ್ಲಿ ಹೆಡಿಂಗ್ 1, ಹೆಡಿಂಗ್ 2 ಅಂತ ಕೊಡ್ತಿರಲ್ವಾ, ಅದೇ. ಇವು ವರ್ಡ್ಗೆ ಸಿಗ್ನಲ್ ಕೊಟ್ಟ ಹಾಗೆ Table of Contentsನಲ್ಲಿ ಏನೇನೆಲ್ಲ ಬರಬೇಕು ಅಂತ ಇವೇ ಹೇಳೋದು. ನೀವು ಸರಿಯಾಗಿ ಹೆಡಿಂಗ್ ಸ್ಟೈಲ್ಸ್ ಅಪ್ಲೈ ಮಾಡಿ ಒಂದೇ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ವರ್ಡ್ ತಾನಾಗಿಯೇ ಒಂದು ಪರ್ಫೆಕ್ಟ್ ವಿಷಯ ಸೂಚಿಯನ್ನ ರೆಡಿ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ಏನಾದ್ರೂ ಚೇಂಜಸ್ ಮಾಡಿದ್ರೆ ಸುಮ್ನೆ F9 key press ಮಾಡಿ, ತಕ್ಷಣಕ್ಕೆ ಎಲ್ಲ ಅಪ್ಡೇಟ್ ಆಗ್ಬಿಡುತ್ತೆ. ಸರಿ, ಈಗ ಸಾಮಾನ್ಯವಾಗಿ ಮಾಡುವ ಕೆಲವು ತಪ್ಪುಗಳ ಬಗ್ಗೆ ನೋಡೋಣ. ಇದನ್ನ ತಪ್ಪಿಸಿದ್ರೆ ಸಾಕು, ಅರ್ಧ ಕೆಲ್ಸ ಮುಗಿದ ಹಾಗೆ. ಮುಖ್ಯವಾಗಿ ನೆನ್ಪಿಡ್ಬೇಕಾದ್ದೇನಂದ್ರೆ, ಕಷ್ಟದ ಕೆಲ್ಸವನ್ನ ವರ್ಡ್ಗೆ ಬಿಟ್ಬಿಡಿ. ಅಂದ್ರೆ ಹೆಡಿಂಗ್ ತರ ಕಾಣ್ಲಿ ಅಂತ ನೀವೇ ಬೋಲ್ಡ್ ಮಾಡಿ ಸೈಜ್ ದೊಡ್ಡದು ಮಾಡೋದು ಅಥವಾ ಕೈಯಿಂದ ಪೇಜ್ ನಂಬರ್ ಟೈಪ್ ಮಾಡೋದು, ಈ ತಪ್ಪುಗಳನ್ನ ಮಾಡೋಕ್ ಹೋಗ್ಬೇಡಿ. ಯಾವಾಗ್ಲೂ ಹೆಡಿಂಗ್ ಸ್ಟೈಲ್ಸ್ ಬಳಸಿ, ಮತ್ತೆ ಅಪ್ಡೇಟ್ ಮಾಡೋಕೆ F9 key ಇದೆ ಅನ್ನೋದನ್ನ ಮರಿಬೇಡಿ. ಇಷ್ಟು ಮಾಡಿದ್ರೆ ಸಾಕಷ್ಟಾಯ್ತು. ಕೆಲ್ಸವನ್ನ ಇನ್ನೂ ಫಾಸ್ಟಾಗಿ ಮಾಡ್ಬೇಕು ಅನ್ಸೋರಿಗೆ ಇಲ್ಲಿದೆ ನೋಡಿ ಕೆಲವು ಶಾರ್ಟ್ಕಟ್ಗಳು. ಇವುಗಳನ್ನ ಬಳಸಿದ್ರೆ ಕೆಲಸದ ಸ್ಪೀಡ್ ಜಾಸ್ತಿ ಆಗತ್ತೆ. ಹೆಡಿಂಗ್ 1, 2, 3 ಹಾಕೋಕೆ Control plus Alt ಜೊತೆ 1, 2 ಅಥವಾ 3 ಪ್ರೆಸ್ ಮಾಡಿದ್ರೆ ಆಯ್ತು.
ಇನ್ನು ಯಾವುದನ್ನೇ ಅಪ್ಡೇಟ್ ಮಾಡೋಕಿದ್ರೂ ಅದನ್ನ ಸೆಲೆಕ್ಟ್ ಮಾಡಿ F9 press ಮಾಡಿದ್ರೆ ಸಾಕು. ಈ ಶಾರ್ಟ್ಕಟ್ಗಳು ತುಂಬಾನೇ ಯೂಸ್ಫುಲ್.
ಸೊ Table of Contents insert ಮಾಡೋದು ನೋಡೋಣ. ಸೊ ಇದು ನನ್ನ ಡಾಕ್ಯುಮೆಂಟು, ಇಲ್ಲಿ ಒಂದು ಬ್ಲ್ಯಾಂಕ್ ಪೇಜ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಪ್ಲೇಸ್ ಮಾಡಿ ರೆಫರೆನ್ಸಸ್ ಹೋಗ್ಬಿಟ್ಟು Table of Contents ಅಂತ ತಗೊಂಡು ಯಾವ ಸ್ಟೈಲಲ್ಲಿ ಬೇಕು ನಿಮಗೆ ತಗೊಂಡು ಕ್ಲಿಕ್ ಮಾಡಿದ್ರೆ ಸೊ ನೀವು ಮಾಡಿರುವಂಥ ಕಂಟೆಂಟಿಗೆ ಟೇಬಲ್ ಆಫ್ ಕಂಟೆಂಟ್ ಜನರೇಟ್ ಆಗುತ್ತೆ. ಸೊ ಜನರೇಟ್ ಆಗಬೇಕಾದ್ರೆ ನಿಮ್ಗೆ ಇರುವಂಥ ಟೆಕ್ಸ್ಟಿಗೆ ಇಲ್ಲಿ ಹೆಡ್ಡಿಂಗು, ಸಬ್ ಹೆಡ್ಡಿಂಗು, ಇದು ಫಾರ್ಮ್ಯಾಟ್ ಬರುತ್ತಲ್ಲ ಹೋಮಲ್ಲಿ ನಿಮಗೆ ಸ್ಟೈಲ್ಸು, ಅದರಲ್ಲಿ ನೀವು ಟೈಟಲ್ ಯಾವುದು, ಹೆಡ್ಡಿಂಗ್ ಯಾವುದು, ಹೆಡ್ಡಿಂಗ್ 2 ಬಂದು ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಬೇಸ್ಡ್ ಆನ್ that ನನಗೆ ಇದು ಜನರೇಟ್ ಆಗುತ್ತೆ. ಓಕೆ,
ಸರಿ, Table of Contents ಬಗ್ಗೆ ತಿಳ್ಕೊಂಡಾಯ್ತು. ಈಗ ಮುಂದಿನ ವಿಷಯ Footnotes ಮತ್ತು Endnotes. ಇವುಗಳನ್ನ ಬಳಸಿ ನಮ್ಮ ಡಾಕ್ಯುಮೆಂಟ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸೇರಿಸಬಹುದು. ಅಂದ್ರೆ ಮುಖ್ಯ ಕಂಟೆಂಟ್ಗೆ ಡಿಸ್ಟರ್ಬ್ ಮಾಡದೆ ಸೈಡ್ನಲ್ಲಿ ಅಥವಾ ಕೊನೆಯಲ್ಲಿ ಹೆಚ್ಚಿನ ವಿವರಣೆ ಕೊಡೋಕೆ ಇವು ಹೆಲ್ಪ್ ಮಾಡ್ತವೆ. ಹಾಗಾದ್ರೆ ಫುಟ್ನೋಟ್ಗೂ ಎಂಡ್ ನೋಟ್ಗೂ ಏನ್ ವ್ಯತ್ಯಾಸ? ತುಂಬಾನೇ ಸಿಂಪಲ್. Footnotes ಅಂದ್ರೆ ನೀವು ಯಾವ ಪೇಜ್ನಲ್ಲಿ ರೆಫರೆನ್ಸ್ ಕೊಡ್ತೀರೋ ಅದೇ ಪೇಜ್ನ ಕೆಳಗೆ ಅದರ ವಿವರಣೆ ಬರುತ್ತೆ. ಇದರಿಂದ ತಕ್ಷಣಕ್ಕೆ ವಿಷಯ ಗೊತ್ತಾಗತ್ತೆ. ಅದೇ Endnotes ಅಂದ್ರೆ ಎಲ್ಲ ರೆಫರೆನ್ಸ್ಗಳ ವಿವರಣೆ ಡಾಕ್ಯುಮೆಂಟ್ನ ಕೊನೆಗೆ ಒಂದೇ ಕಡೆ ಬರುತ್ತೆ. ಶಾರ್ಟ್ಕಟ್ಸ್ ಕೂಡ ಇದೆ ನೋಡಿ. ಫುಟ್ನೋಟ್ಗೆ Ctrl+Alt+F ಮತ್ತು ಎಂಡ್ ನೋಟ್ಗೆ Ctrl+Alt+D. ಸುಲಭ ಅಲ್ವಾ? ಇಲ್ಲಿ ಕೂಡ ಕೆಲವು ತಪ್ಪುಗಳನ್ನ ಮಾಡೋ ಸಾಧ್ಯತೆ ಇರುತ್ತೆ. ಅದನ್ನ ಅವಾಯ್ಡ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಕೈಯಿಂದ ಫುಟ್ನೋಟ್ ಟೈಪ್ ಮಾಡಬೇಡಿ, ವರ್ಡ್ ಆಪ್ಷನ್ ಬಳಸಿ. ಎರಡನೇದು, ಟೆಕ್ಸ್ಟ್ನಲ್ಲಿ ಬರೋ ಚಿಕ್ಕ ನಂಬರ್ ಇದೆಯಲ್ಲ, ಅದನ್ನ ಅಪ್ಪಿತಪ್ಪಿಯೋ ಡಿಲೀಟ್ ಮಾಡಬೇಡಿ. ನಂಬರಿಂಗ್ ಕೆಲಸವನ್ನ ವರ್ಡ್ ನೋಡ್ಕೊಳ್ಳುತ್ತೆ, ನಾವು ಅದರ ಪಾಡಿಗೆ ಬಿಡಬೇಕು. ಆಗ ನಮ್ಮ ಡಾಕ್ಯುಮೆಂಟ್ ನೋಡೋಕೆ ನೀಟಾಗಿ ಪ್ರೊಫೆಷನಲ್ ಆಗಿ ಕಾಣುತ್ತೆ.
ಸೊ ಫುಟ್ ನೋಟ್ ಹೇಗೆ ಹಾಕ್ತೀವಪ್ಪ ಅಂದ್ರೆ ರೆಫರೆನ್ಸಸ್ ಹೋಗಿ ಫಸ್ಟ್ ಯಾವ ವರ್ಡ್ಗೆ ನೀವು ಫುಟ್ ನೋಟ್ ಹಾಕಬೇಕು ಆ ವರ್ಡ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ಸರ್ಟ್ ಫುಟ್ ನೋಟ್ ಅಂತ ಹಾಕ್ತೀರಾ. ಸೊ ಪಕ್ಕದಲ್ಲಿ ಒಂದು ನಂಬರ್ ಬರುತ್ತೆ, ಇಲ್ಲಿ ಅದ್ರ ಎಕ್ಸ್ಪ್ಲನೇಷನ್ ನೀವು ಹಾಕಬೇಕು. ಸೊ ಇಲ್ಲಿ ನಿಮ್ಗೆ ನಂಬರ್ ಇರುತ್ತಲ್ಲ, ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಫುಟ್ ನೋಟ್ಗೆ ಹೋಗ್ತೀರಾ. ಫುಟ್ ನೋಟ್ ಅಂದ್ರೆ ಈ ಒಂದು ಪೇಜ್ ಇದೆ ಅಂದ್ರೆ ಅದ್ರ ಕಾರ್ನರ್ ಅಲ್ಲಿ, ಅಂದ್ರೆ ಕೆಳಗಡೆ ಬರುತ್ತೆ ನನಗೆ, ಲೈಕ್ ಮಾರ್ಜಿನಲ್ ಏರಿಯಾನಲ್ಲಿ. ಅದೇ ನನಗೆ ಎಂಡ್ ನೋಟ್ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ಎಂಡ್ ಆಫ್ the document ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಹೆಡ್ಡಿಂಗ್ 1 ಅಂತ ಇದೆ ನೋಡಿ, ಇದನ್ನ ಸೆಲೆಕ್ಟ್ ಮಾಡಿ ಇನ್ಸರ್ಟ್ ಎಂಡ್ ನೋಟ್ ಅಂತೀನಿ ನೋಡಿ. ಸೊ ಎಂಡ್ ಆಫ್ the document ಬಂದು ನನಗೆ ನಂಬರ್ ಕೇಳುತ್ತೆ, ಇಲ್ಲಿ ನಾನು ಅದಕ್ಕೆ ಡಿಸ್ಕ್ರಿಪ್ಷನ್ ಕೊಡಬೇಕಾಗುತ್ತೆ ಈ ತರ.
ಸರಿ, ಈಗ ಮುಂದಿನ ಟಾಪಿಕ್. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ರಿಸರ್ಚ್ ಮಾಡೋರಿಗೆ ಅಥವಾ ಬೇರೆಯವರ ಕೆಲಸವನ್ನ ರೆಫರ್ ಮಾಡಿ ಬರೆಯೋ ಎಲ್ಲರಿಗೂ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಅದೇ Citations ಮತ್ತು Bibliography.
ರೆಫರೆನ್ಸ್ ಕೊಡೋ ಕೆಲಸವನ್ನ ಇದು ಪೂರ್ತಿಯಾಗಿ ಆಟೋಮ್ಯಾಟಿಕ್ ಆಗಿ ಮಾಡ್ಬಿಡುತ್ತೆ. ಇದು ನಿಜವಾಗ್ಲೂ ಒಂದು ಗೇಮ್ ಚೇಂಜ್. ಇದರ ಮ್ಯಾಜಿಕ್ ಏನು ಗೊತ್ತಾ? ನೀವು ಬರೀತಾ ಹೋಗ್ಬೇಕಾದ್ರೆ ಎಲ್ಲೆಲ್ಲ ರೆಫರೆನ್ಸ್ ಬೇಕೋ ಅಲ್ಲಲ್ಲಿ ಇನ್ಸರ್ಟ್ ಸೈಟೇಷನ್ ಕೊಟ್ಟು ಅದರ ಡೀಟೇಲ್ಸ್ ಆಡ್ ಮಾಡ್ತಾ ಹೋಗೋದು. ಎಲ್ಲ ಬರ್ದು ಮುಗಿದ ಮೇಲೆ ಕೊನೆಯಲ್ಲಿ ಒಂದೇ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ವರ್ಡ್ ತಾನಾಗಿಯೇ ನಿಮ್ಗೆ ಬೇಕಾದ ಸ್ಟೈಲ್ನಲ್ಲಿ, ಅದು APA ಇರ್ಲಿ, MLA ಇರ್ಲಿ, ಪರ್ಫೆಕ್ಟ್ ಆಗಿ ಫಾರ್ಮ್ಯಾಟ್ ಮಾಡಿ ಒಂದು ಗ್ರಂಥಸೂಚಿ ಅಂದ್ರೆ ಬಿಬ್ಲಿಯೋಗ್ರಫಿಯನ್ನ ರೆಡಿ ಮಾಡಿಕೊಡುತ್ತೆ. ಇಷ್ಟೇ ಅಲ್ಲ, ಇಲ್ಲೊಂದು ಸೂಪರ್ ಆಪ್ಷನ್ ಇದೆ, ಮ್ಯಾನೇಜ್ ಸೋರ್ಸಸ್. ಇದನ್ನ ನಿಮ್ಮ ಪರ್ಸನಲ್ ಲೈಬ್ರರಿ ಅಂತ ಅನ್ಕೋಬಹುದು. ನೀವು ಒಮ್ಮೆ ಒಂದು ಸೋರ್ಸ್ ಆಡ್ ಮಾಡಿದ್ರೆ ಅದು ಇಲ್ಲೇ ಸೇವ್ ಆಗಿರುತ್ತೆ. ಅಂದ್ರೆ ಮುಂದಿನ ಬೇರೆ ಯಾವುದೇ ಡಾಕ್ಯುಮೆಂಟ್ನಲ್ಲಿ ಅದೇ ರೆಫರೆನ್ಸ್ ಬೇಕಾದ್ರೆ ಮತ್ತೆ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ನೆ ಬುದ್ಧನಲ್ಲಿ ಸೆಲೆಕ್ಟ್ ಮಾಡಿದ್ರೆ ಆಯ್ತು. ಎಷ್ಟು ಸಮಯ ಉಳಿಯುತ್ತಲ್ವಾ? ಓಕೆ, Citations ಬಗ್ಗೆ ಗೊತ್ತಾಯ್ತು. ಈಗ ನಮ್ಮ ಡಾಕ್ಯುಮೆಂಟ್ನಲ್ಲಿರೋ ಚಿತ್ರಗಳಿಗೆ, ಟೇಬಲ್ಗಳಿಗೆಲ್ಲ ಹೇಗ್ ಹೆಸರು ಕೊಡೋದು ಅಂತ ನೋಡೋಣ. ಅದಕ್ಕಿರೋದೇ Captions ಅನ್ನೋ ಫೀಚರ್. ಇದರ ಸಹಾಯದಿಂದ ನಾವು ಇಮೇಜ್, ಟೇಬಲ್, ಚಾರ್ಟ್ಗಳಿಗೆಲ್ಲ ಲೇಬಲ್ ಕೊಟ್ಟು ಅದನ್ನ ನಮ್ಮ ಟೆಕ್ಸ್ಟ್ನಲ್ಲಿ ರೆಫರ್ ಕೂಡ ಮಾಡಬಹುದು. ಹಾಗೆ Cross Reference ಅಂತ ಇನ್ನೊಂದು ಅದ್ಭುತವಾದ ಆಪ್ಷನ್ ಇದೆ. ಇದೊಂದು ಸ್ಮಾರ್ಟ್ ಲಿಂಕ್ ಇದ್ದ ಹಾಗೆ. ಉದಾಹರಣೆಗೆ ನೀವು ಹೆಚ್ಚಿನ ಮಾಹಿತಿಗಾಗಿ ಚಿತ್ರ 3 ನೋಡಿ ಅಂತ ಬರಿತೀರಾ. ಆಮೇಲೆ ಏನೋ ಚೇಂಜ್ ಮಾಡಿ ಆ ಚಿತ್ರ 3 ಅನ್ನೋದು ಬೇರೆ ಪೇಜ್ಗೆ ಹೋಗುತ್ತೆ. ಆಗ ಏನಾಗುತ್ತೆ, ನೀವು ಮ್ಯಾನ್ಯುವಲ್ ಆಗಿ ಪೇಜ್ ನಂಬರ್ ಬದಲಾಯಿಸಬೇಕು. ಆದ್ರೆ ಕ್ರಾಸ್ ರೆಫರೆನ್ಸ್ ಬಳಸಿದ್ರೆ ಆ ಲಿಂಕ್ ತಾನಾಗಿಯೇ ಅಪ್ಡೇಟ್ ಆಗುತ್ತೆ. ಇದರಿಂದ ತಪ್ಪುಗಳಾಗೋ ಚಾನ್ಸೇ ಇರೋದಿಲ್ಲ.
ಸೊ ಕ್ರಾಸ್ ರೆಫರೆನ್ಸ್ ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನು ಒಂದು ಟೇಬಲ್ ನ ತಗೊಂಡಿದ್ದೀನಿ. ಫಸ್ಟ್ ಈ ಟೇಬಲ್ಗೆ ನೀವು ಒಂದು ಹೆಸರು ಕೊಡ್ಬೇಕಾಗತ್ತೆ. ಹೆಸರು ಹೇಗೆ ಕೊಡ್ತೀವಿ ಅಂದ್ರೆ References ಹೋಗ್ಬಿಟ್ಟು ಇನ್ಸರ್ಟ್ ಕ್ಯಾಪ್ಷನ್ ಅಂತ ಕೊಡ್ತೀವಿ. ಸೊ ಇಲ್ಲಿ ನಾನು ಟೇಬಲ್ಗೆ ಟೇಬಲ್ ಹೆಸರಾದ್ರೂ ಕೊಡ್ಬೋದು ಅಥವಾ ಇಲ್ಲಿ ನಂಬರ್ ತಗೊಂತಾ ಇದೆ. ಸೊ ಓಕೆ ಅಂತ ಕೊಟ್ರೆ ನಾನು ಇದಕ್ಕೆ ಟೇಬಲ್ 1 ಅಂತ ಹೆಸರು ತಗೊಂಡಿದೆ. ಇಲ್ಲಿ ಇನ್ಸರ್ಟ್ ಟ್ಯಾಬ್ ಅಲ್ಲಿ ಕ್ರಾಸ್ ರೆಫರೆನ್ಸ್ ಅಂತ ಆಪ್ಷನ್ ಇದೆಯಲ್ಲ, ಕ್ರಾಸ್ ರೆಫರೆನ್ಸ್ ಕೊಟ್ಟು ಏನು ಕ್ರಾಸ್ ರೆಫರೆನ್ಸ್ ಮಾಡ್ಬೇಕು ಅಂತ ಕೇಳುತ್ತೆ. ಸೊ ನೀವು ಕ್ರಾಸ್ ರೆಫರೆನ್ಸ್ ನ table, bookmark, footnote, endnote, equation ಯಾವ್ದಕ್ ಬೇಕಾದ್ರೂ ಮಾಡ್ಬೋದು. ಸೊ ನನ್ನ ಕೇಸಲ್ಲಿ ಟೇಬಲ್ ಅಂತ ತಗೊಂತೀನಿ. ಸೊ ಯಾವ ಟೇಬಲ್ ಅಂತ ಕೇಳುತ್ತೆ. ಸೊ ನಾನು ಇಲ್ಲಿ ಟೇಬಲ್ ನೇಮ್ ನ ಕೊಡ್ತೀನಿ. ಸೊ ಇಲ್ಲಿ ನಿಮ್ ರೆಫರೆನ್ಸ್ ಲೇಬಲ್ ಕೊಡ್ಬೇಕಾ, ಆಕ್ಷನ್ ಟೆಕ್ಸ್ಟ್ ಕೊಡ್ಬೇಕಾ, ಪೇಜ್ ನಂಬರ್ ಕೊಡ್ಬೇಕಾ, ಅಬೌವ್ ಬಿಲೋ ಕೊಡ್ಬೇಕಾ, ಏನ್ ಬೇಕು ಆ ಸೆಂಟೆನ್ಸ್ ನ ಕೊಟ್ಕೋಬಹುದು. ಕೊಟ್ಕೊಂಡು ಇದನ್ನ ರೆಫರೆನ್ಸ್ ಕೊಟ್ಟು ಇನ್ಸರ್ಟ್ ಅಂದ್ರೆ ನಂಗೆ ಕ್ಯಾಪ್ಷನ್ ಇನ್ಸರ್ಟ್ ಆಗುತ್ತೆ.
ಇಲ್ಲಿ ಕೂಡ ನಮ್ಮ ಹಳೆಯ ಫ್ರೆಂಡ್ F9 key ಮತ್ತೆ ಬಂದಿದೆ ನೋಡಿ. ವರ್ಡ್ನಲ್ಲಿ ಈ ರೀತಿ ಆಟೋಮ್ಯಾಟಿಕ್ ಆಗಿ ಅಪ್ಡೇಟ್ ಆಗೋ ಯಾವುದೇ ಫೀಲ್ಡ್ ಇದ್ರೂ ಅದನ್ನ ಅಪ್ಡೇಟ್ ಮಾಡೋಕೆ F9 ಬಳಸ್ಬೋದು. ಇನ್ನೊಂದು ಟಿಪ್, ಪೂರ್ತಿ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡೋಕೆ Ctrl+A ಒತ್ತಿ ಆಮೇಲೆ F9 ಒತ್ತಿದ್ರೆ ಎಲ್ಲ table of contents, cross reference ಎಲ್ಲವೂ ಒಂದೇ ಸಲ ಅಪ್ಡೇಟ್ ಆಗ್ಬಿಡುತ್ತೆ. ಹಾಗಾದ್ರೆ ಕ್ರಾಸ್ ರೆಫರೆನ್ಸ್ ಯಾಕೆ ಬಳಸಬೇಕು?
ಮುಖ್ಯವಾಗಿ ನಿಖರತೆಗಾಗಿ ಮತ್ತು ಸಮಯ ಉಳಿಸೋಕೆ. ಇದನ್ನ ಬಳಸಿದರೆ ನಾವು ಮತ್ತೆ ಮತ್ತೆ ಪೇಜ್ ನಂಬರ್, ಫಿಗರ್ ನಂಬರ್ ಸರಿ ಇದೆಯಾ ಅಂತ ಚೆಕ್ ಮಾಡೋದು ತಪ್ಪುತ್ತೆ. ಅಷ್ಟೇ ಅಲ್ಲ, ನೀವಿದನ್ನ PDF ಮಾಡಿದಾಗ ಈ ಲಿಂಕ್ಗಳು ಕ್ಲಿಕ್ ಮಾಡೋ ಹಾಗೆ ಇರುತ್ತೆ. ಅಂದ್ರೆ ಓದೋರು ಅದ್ರ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ಆ ಚಿತ್ರ ಅಥವಾ ಟೇಬಲ್ ಹತ್ರ ಹೋಗ್ಬೋದು. ತುಂಬಾನೇ ಅನುಕೂಲ ಅಲ್ವಾ? ಸರಿ, ಈಗ ರೆಫರೆನ್ಸಸ್ ಟ್ಯಾಬ್ನ ಕೊನೆಯ ಮತ್ತು ತುಂಬಾನೇ ಮುಖ್ಯವಾದ ಭಾಗ Index. ಇದೆಲ್ಲ ನಮ್ಮ ಡಾಕ್ಯುಮೆಂಟ್ಗೆ ಒಂದು ಸಣ್ಣ ಸರ್ಚ್ ಇಂಜಿನ್ ಇದ್ದ ಹಾಗೆ ಅಂತ ಹೇಳ್ಬೋದು. ಪುಸ್ತಕಗಳ ಕೊನೆಯಲ್ಲಿ ನೋಡಿರ್ತೀರಲ್ಲ, ಒಂದು ನಿರ್ದಿಷ್ಟ ಪದ ಯಾವ್ಯಾವ ಪೇಜ್ನಲ್ಲಿದೆ ಅಂತ ಒಂದು ಲಿಸ್ಟ್ ಕೊಟ್ಟಿರ್ತಾರೆ, ಅದೇ Index. ಇದರಿಂದ ಓದೋರಿಗೆ ವಿಷಯ ಹುಡುಕೋದು ತುಂಬಾನೇ ಸುಲಭವಾಗುತ್ತೆ. ಹಾಗಾದ್ರೆ ಟೇಬಲ್ ಆಫ್ ಕಂಟೆಂಟ್ಸ್ಗೂ ಇಂಡೆಕ್ಸ್ಗೂ ಏನ್ ವ್ಯತ್ಯಾಸ? Table of contents ಅನ್ನೋದು ಡಾಕ್ಯುಮೆಂಟ್ನ ಸ್ಟ್ರಕ್ಚರ್ ತೋರಿಸುತ್ತೆ, ಅಂದ್ರೆ ಯಾವ ಚಾಪ್ಟರ್ ಎಲ್ಲಿದೆ ಅಂತ. ಇದು ಡಾಕ್ಯುಮೆಂಟ್ನ ಶುರುನಲ್ಲಿರುತ್ತೆ. ಆದ್ರೆ Index ನಿರ್ದಿಷ್ಟ ಕೀವರ್ಡ್ಗಳು ಎಲ್ಲೆಲ್ಲಿದೆ ಅಂತ ತೋರಿಸುತ್ತೆ ಮತ್ತು ಇದು ಡಾಕ್ಯುಮೆಂಟ್ನ ಕೊನೆಯಲ್ಲಿರುತ್ತೆ. ಒಂದು ಮ್ಯಾಪ್ ಇದ್ದಾಗೆ, ಇನ್ನೊಂದು ಡಿಕ್ಷನರಿ ಇದ್ದಾಗೆ, ಎರಡೂ ಬೇಕು. Index ರೆಡಿ ಮಾಡೋದು ಹೇಗೆ? ಇದರಲ್ಲಿ ಎರಡು ಸ್ಟೆಪ್ ಇದೆ. ಮೊದಲನೇ ಸ್ಟೆಪ್, ಡಾಕ್ಯುಮೆಂಟ್ನಲ್ಲಿ ಯಾವೆಲ್ಲ ಪದಗಳು ಇಂಡೆಕ್ಸ್ನಲ್ಲಿ ಬರಬೇಕೋ ಆ ಪ್ರತಿಯೊಂದು ಪದವನ್ನು ನಾವು ಮಾರ್ಕ್ ಮಾಡಬೇಕು. ಅಂದ್ರೆ ಸೆಲೆಕ್ಟ್ ಮಾಡಿ ಮಾರ್ಕ್ ಎಂಟ್ರಿ ಅಂತ ಕೊಡಬೇಕು. ಹೀಗೆ ಎಲ್ಲ ಪದಗಳನ್ನ ಮಾರ್ಕ್ ಮಾಡಿದ ಮೇಲೆ ಎರಡನೇ ಸ್ಟೆಪ್ನಲ್ಲಿ ಇನ್ಸರ್ಟ್ Index ಅಂತ ಕ್ಲಿಕ್ ಮಾಡಿದ್ರೆ ವರ್ಡ್ ತಾನಾಗಿಯೇ ಎಲ್ಲವನ್ನೂ ಸೇರಿಸಿ ಒಂದು ಪಟ್ಟಿ ಮಾಡಿ ಕೊಡುತ್ತೆ. ಇದಕ್ಕೂ ಒಂದು ಸುಲಭವಾದ ಶಾರ್ಟ್ಕಟ್ ಇದೆ. Index ಮಾಡಬೇಕಾದ್ರೆ ಈ ಒಂದು ಶಾರ್ಟ್ಕಟ್ ನೆನ್ಪಿಟ್ಕೊಂಡ್ರೆ ಸಾಕು: Alt+Shift+X. ಒಂದು ಪದವನ್ನ ಸೆಲೆಕ್ಟ್ ಮಾಡಿ ಈ ಶಾರ್ಟ್ಕಟ್ ಪ್ರೆಸ್ ಮಾಡಿದ್ರೆ ಸಾಕು, Mark entry dialog box open ಆಗುತ್ತೆ. ಇದರಿಂದ ಕೆಲಸ ತುಂಬಾನೇ ಫಾಸ್ಟ್ ಆಗುತ್ತೆ. ಇಲ್ಲಿವರೆಗೆ ನೋಡಿದ ಎಲ್ಲಾ ಟೂಲ್ಗಳಲ್ಲಿ ಒಂದು ಕಾಮನ್ ವಿಷಯ ಗಮನಿಸ್ತ್ರಾ? ವರ್ಡ್ ಯಾವ್ದನ್ನ ಆಟೋಮ್ಯಾಟಿಕ್ ಆಗಿ ಮಾಡುತ್ತೋ ಅದನ್ನ ನಾವು ಮ್ಯಾನ್ಯುಯಲ್ ಆಗಿ ಮಾಡೋಕ್ ಹೋದಾಗ ತಪ್ಪುಗಳಾಗೋದು ಜಾಸ್ತಿ. ಹಾಗಾಗಿ ನಾವು ನೆನ್ಪಿಡ್ಬೇಕಾದ್ದು ಇಷ್ಟೇ: ಕಷ್ಟದ ಕೆಲಸವನ್ನ ವರ್ಡ್ಗೆ ಬಿಡಬೇಕು, ನಾವು ಕಂಟೆಂಟ್ ಕ್ರಿಯೇಟ್ ಮಾಡೋದ್ರ ಮೇಲೆ ಹೆಚ್ಚು ಗಮನ ಕೊಡಬೇಕು. ಹಾಗಾದ್ರೆ ಇವತ್ತು ಕಲಿತಿರೋ ಈ ಎಲ್ಲಾ ವಿಷಯಗಳು ನಿಮ್ಮ ಹೊಸ ಸೂಪರ್ ಪವರ್ಸ್ ಇದ್ದ ಹಾಗೆ. References tab ನ ಮೇಲೆ ಹಿಡಿತ ಸಾಧಿಸಿದ್ರೆ ಇನ್ಮುಂದೆ ಪ್ರತಿಯೊಂದು ಡಾಕ್ಯುಮೆಂಟ್ನು ಪ್ರೊಫೆಷನಲ್ ಆಗಿ, ನೀಟಾಗಿ ಮತ್ತು ಪರ್ಫೆಕ್ಟ್ ಆಗಿ ಆರ್ಗನೈಸ್ ಮಾಡ್ಬೋದು. ಗಂಟೆಗಟ್ಲೆ ಮ್ಯಾನ್ಯುಯಲ್ ಫಾರ್ಮ್ಯಾಟಿಂಗ್ ಮಾಡೋ ಸಮಯ ಉಳಿಯುತ್ತೆ ಮತ್ತೆ ನಿಮ್ಮ ಡಾಕ್ಯುಮೆಂಟ್ ಓದೋರಿಗೂ ಖುಷಿ ಆಗುತ್ತೆ. ಸರಿ, ಇವತ್ತು ನಾವು ಇದನ್ನೆಲ್ಲ ಹೇಗೆ ಮಾಡೋದು ಮತ್ತು ಯಾಕೆ ಮಾಡೋದು ಅಂತ ತಿಳ್ಕೊಂಡಿದ್ದೇವೆ. ಈಗ ಇದನ್ನ ಪ್ರಾಕ್ಟೀಸ್ ಮಾಡೋ ಸರದಿ. ಹಾಗಾದ್ರೆ ಈ ಹೊಸದಾಗಿ ಕಲ್ತ ವಿದ್ಯೆಯನ್ನ ಬಳಸಿ ನೀವು ಮೊದಲು ಆರ್ಗನೈಸ್ ಮಾಡಬಹುದಾದ ಆ ದೊಡ್ಡ ಡಾಕ್ಯುಮೆಂಟ್ ಯಾವುದು?